ನಮ್ಮ ಅಜಾತ ನಾಗಲಿಂಗ ನವಲಗುಂದದ ಶ್ರೀ ನಾಗಲಿಂಗ ಸ್ವಾಮಿಗಳ ಚರಿತ್ರೆಯ ಕಥಾಮೃತಕ್ಕೆ ನೋಡೋಣ. ಪುಣ್ಯಭೂಮಿಯಾದ ನಮ್ಮ ಭರತ ಖಂಡದಲ್ಲಿ ಶತಮಾನಗಳಿಂದಲೂ ಮಹಾನ್ ಸತ್ಪುರುಷರು, ಶರಣರು, ತಪಸ್ವಿಗಳು, ಪವಾಡ ಪುರುಷರು, ಮಹಾತ್ಮರು ಆಗಿ ಹೋಗಿರ್ತಕ್ಕಂಥ ಮಹಿಮಾ ಪುರುಷರು, ಲೀಲಾಮೂರ್ತಿಗಳು ಆ ಅನಾದಿ ಕಾಲದಿಂದಲೂ ಆಗಿ ಹೋಗಿದ್ದಾರೆ. ಇಂಥ ಪುಣ್ಯ ಭೂಮಿಯಲ್ಲಿ ಅವತಾರವೆತ್ತಿದ ತಮ್ಮ ಲೀಲಾ ಮಹಿಮೆಯನ್ನು ಭಕ್ತರಿಗೆ ತೋರಿಸಿ ಭಕ್ತರನ್ನು ಉದ್ಧಾರ ಮಾಡಿದ ಮಹಿಮಾ ಪುರುಷರಲ್ಲಿ ಅಗ್ರಗಣ್ಯರಾದ ಅಜಾತ ನಾಗಲಿಂಗ ಸ್ವಾಮಿಗಳು ಒಬ್ಬರು ಪವಾಡ ಪುರುಷರಾಗಿ ಮೆರೆದರು. ಅಷ್ಟೇ ಅಲ್ಲ, ಅವರ ಲೀಲೆಯು ಅಗಾಧವಾದುದು. ಅದು ಅಲ್ಲದೆ ಭಕ್ತರಿಗೆ ಈ ಭೀತಿಯನ್ನುಂಟು ಮಾಡುವಂಥ ಮನಮರಿಕೆಯಾದರು. ಆದ್ದರಿಂದ ಅವರ ಆದಿ ಪರಂಪರೆಯನ್ನು ಅಜಾತ ನಾಗಲಿಂಗರು ಒಬ್ಬ ಸತ್ಪುರುಷ ಸಂತನೆಂದು ಲೀಲಾಮೂರ್ತಿ ಮಹಿಮಾ ಪುರುಷನಾಗಿ ಮೆರೆದಿರ್ತಕ್ಕಂಥ ನಮ್ಮ ಅಜಾತ ನಾಗಲಿಂಗರು.